ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲ್ಲ ಮಕ್ಕಳಿಗೆ ಶಾಲಾ ಪ್ರಾರಂಭವಾಗೈತೆ. ಎಲ್ಲ ಮಕ್ಕಳೂ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿ, ಎಲ್ಲರಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ಎಲ್ಲ ಮಕ್ಕಳು ಚೆನ್ನಾಗಿ ಓದಲಿ. ಹಾಗೆ ತಂದೆ ತಾಯಿ ಕೂಡ ಮಕ್ಕಳ ಬಗ್ಗೆ ಸ್ವಲ್ಪ ನಿಗಾ ವಹಿಸ್ಬೇಕು. ಮಕ್ಕಳು ಸ್ಕೂಲಿಂದ ಎಲ್ಲಿಗೆ ಹೋಗ್ತಾರೆ, ಸ್ಕೂಲ್ ಬಿಟ್ಟಿದ ಮೇಲೆ ಆಟಾಡೋಕ್ಕೆ ಅಂತಲೇ ಬಿಡ್ತಾರೆ ಕೆಲವು ಮಕ್ಕಳನ್ನ. ಅವರಾಗೆ ಅವರು ಬರೋ ತನಕ ತಂದೆ ತಾಯಿ ಮಕ್ಳ ಕಡೆ ಜವಾಬ್ದಾರಿ ನೋಡ್ತಿರಲ್ಲ. ರೋಡ್ ಸೈಡು ಗಾಡಿಗಳು, ವೆಹಿಕಲ್ಸ್ ಎಲ್ಲ ಓಡಾಡ್ತಿರ್ತವೆ. ಸ್ವಲ್ಪ ನಮ್ಮ ಮಕ್ಕಳನ್ನ ಆಟದ ಜೊತೆ ಸ್ವಲ್ಪ ಪಾಠನೂ ನೋಡ್ಕೋಬೇಕು. ಸ್ವಲ್ಪ ಎಲ್ಲಿ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ನಾವು ಸ್ವಲ್ಪ ಅಬ್ಸರ್ವ್ ಮಾಡ್ತಿರಬೇಕು ಮಕ್ಕಳನ್ನೆಲ್ಲ. ತುಂಬ ಮಕ್ಕಳನ್ನ ನಾವು ನಾವು ನಮ್ಮ ಮನೆ ಹತ್ರನೇ ನೋಡಿದ್ದೀವಿ. ಹತ್ತು ಗಂಟೆ ಒಂಬತ್ತು ಗಂಟೆ ಆದರೂ ಕೂಡ ಆಡ್ತಾನೆ ಇರ್ತಾರೆ. ಯಾರೂ ಬಂದು ಪೇರೆಂಟ್ಸ್ ಕರೆಯೋದು ಇಲ್ಲ, ನೋಡೋದು ಇಲ್ಲ. ಅವರು ಮತ್ತೆ ಓದಿಲ್ಲ, ಹೋಮ್ವರ್ಕ್ ಮಾಡಿಲ್ಲ ಅಂತ ಬೆಳಿಗ್ಗೆ ಟೈಮು ಕೆಲವೊಂದು ಪೇರೆಂಟ್ಸೇ ಬರ್ದು ಕೊಡ್ತಿರ್ತಾರೆ, ಇಲ್ಲ ಟೀಚರ್ಸು ಹೊಡಿತಾರೆ ಅಂತ ಕಂಪ್ಲೇಂಟ್ಸ್ ಮಾಡ್ತಿರ್ತಾರೆ. ನಾವು ಪೇರೆಂಟ್ಸ್ ಆದವರು ಮಕ್ಕಳು ಬಂದಿದ್ದ ತಕ್ಷಣ ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದಾಗ್ಲಿ, ಆಟ ಆಡ್ಸೋದಾಗ್ಲಿ ಎಲ್ಲ ಮಾಡ್ತಿದ್ರೆ ಮುಂದೆ ಫ್ಯೂಚರಲ್ಲಿ ಮಕ್ಳು ಇನ್ನೂ ಚೆನ್ನಾಗಿ ಓದಿ ಮಾರ್ಕ್ಸ್ ಎಲ್ಲ ತಗೊಳ್ತಾರೆ. ಒಳ್ಳೆ ಟೀಚರ್ಸ್ ಇದ್ದಾರೆ, ಸ್ಕೂಲ್ ಚೆನ್ನಾಗಿದೆ. ಬರ್ಗೂರಲ್ಲಿ ಇಂಥ ಸ್ಕೂಲು ಅಂತ ಇಂಗ್ಲೀಷ್ ಮೀಡಿಯಮಲ್ಲೂ ಸಿಗಲ್ಲ, ಆ ಥರ ಸ್ಕೂಲ್ ಇದೆ. ನಾವು ನಾವು ನಮ್ಮ ಮಕ್ಳ ಬಗ್ಗೆ ನಿಗಾ ವಹಿಸಿದ್ರೆ ಮಕ್ಕಳು ಮುಂದೆ ಫ್ಯೂಚರಲ್ಲಿ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ.